ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಮುದ್ದಾದ ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಮುಂಜಾನೆಗೆ ಬಂದುಬಿಟ್ಟು ಒಂದು ಮುದ್ದಾದ ರಂಗೋಲಿ ಸ್ನೇಹಿತರೆ. ಹಾಗೆಯೇ ಅದು ಬೆಳಗ್ಗೆ ವಾತಾವರಣ ಯಾವ ರೀತಿ ಇತ್ತು ನೋಡಿ, ಸ್ವಲ್ಪ ಇವಾಗ ಚಳಿ ಚಳಿ ಅನ್ನಿಸ್ತಾ ಇದೆ ಸ್ವಲ್ಪ. ಹಾಗಾಗಿ ಇನ್ನೂ ಸೂರ್ಯ ಬರೋದಕ್ಕಿಂತ ಮುಂಚೆನೇ ಮೋಡ ಯಾವ ರೀತಿ ಕಾಣಿಸ್ತಾ ಇತ್ತು, ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ ಸ್ನೇಹಿತರೆ. ನಂತರದಲ್ಲಿ ಎಲ್ಲ ನೀರು ರಂಗೋಲಿ ಎಲ್ಲ ಹಾಕಿ ಆಗಿದ ನಂತರದಲ್ಲಿ ಹಾಗೇನೆ ಮೇಲೆ ಬಂದೆ ಸ್ವಲ್ಪ. ಯಾಕಂದರೆ ಇವಾಗ ಬಿಸಿಲು ತುಂಬ ಇರೋದ್ರಿಂದ ಹೂವು ಎಲ್ಲ ಸೂರ್ಯನ ಬಿಸಿಲು ಬಿದ್ದ ಮೇಲೆ ಏನಾಗ್ಬಿಡುತ್ತೆ ಅಂದರೆ, ನಾವು ಬೇಗ ಹೂವು ತೊಗೊಳ್ಬಾರ್ದೇ ಇದ್ದರೆ ಅದ್ರ ಬಿಸಿಲು ಎಲ್ಲ ಸುಟ್ಟೋಗಿರೋ ಥರ ಆಗ್ಬಿಡುತ್ತೆ ಹೂವು. ಹಾಗಾಗಿ ಸ್ವಲ್ಪ ಬೇಗನೆ ತೊಗೊಂಡು ಬರ್ತೀವಿ. ನೋಡಿ ಈ ರೀತಿಯಾಗಿರುತ್ತೆ, ಇನ್ನೂ ಅರಳಿರೋದೇ ಇಲ್ಲ ಏನಿಲ್ಲ. ಸ್ವಲ್ಪ ಇವಾಗ ಚಳಿನೇ ಅನ್ನಿಸ್ತಾ ಇದೆ ಬೆಳಗ್ಗೆ ಟೈಮು. ಆದ್ರೂ ತೊಗೊಂಡು ಬಂದರೆ ಸ್ವಲ್ಪ ನೀರೆಲ್ಲ ಚಿಮುಕ್ಸಿಟ್ಕೊಂಡ್ರೆ ಪೂಜೆ ಮಾಡೋ ಟೈಮಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಹೂವು ಸಿಕ್ಕಿದ್ದು, ಒಂದೆರಡು ಗುಲಾಬಿ ಹಾಗೆ ಸುಗಂಧರಾಜ ಹೂಗಳು, ಅದು ಒಂದೆರಡು ಎರಡೇ ಬಿಡ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪೂಜೆನೂ ಸ್ನೇಹಿತರೆ ಸಿಂಪಲ್ ಪೂಜೆ ಅಂತಲೇ ಹೇಳ್ಬೋದು. ಇದು ಸಂಡೇ ದಿನದ್ದು ಸ್ನೇಹಿತರೆ, ಭಾನುವಾರದ್ದು. ಹಾಗೆಯೇ ಇಲ್ಲಿ ಬಂದು ಮೊಳಕೆ ಕಾಳು ಸಾಂಬಾರು, ನಾನು ತಿಂಡಿ ಏನೂ ಮಾಡಿಲ್ಲ ಅವತ್ತು, ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ಟಿದ್ದೆ ಮುದ್ದೆ ಅನ್ನ ಸಾಂಬಾರು. ಹಾಗಾಗಿ ಇಲ್ಲಿ ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ಖಾರ ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಶುಂಠಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ, ಹೀಗೆಲ್ಲದನ್ನು ಸೇರಿಸ್ಕೊಂಡ್ಬಿಟ್ಟು ಚಕ್ಕೆ ಮಸಾಲೆ ಬೇಕಂದರೆ ನಾವು ಹಾಕ್ಕೊಳ್ಬೋದು, ಚಕ್ಕೆ ಲವಂಗ ಎಲ್ಲ ಅದನ್ನು ಚೆನ್ನಾಗಿರುತ್ತೆ. ನಾನಂದರೆ ಇಷ್ಟೇ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ನಾವು ಮಿಕ್ಸಿ ತೆಂಗಿನ ತುರಿ ಮೇಯ್ನ್ ಅದೊಂದು ಬಿಟ್ಟಿದ್ದೀನಿ. ತೆಂಗಿನ ತುರಿ ಫ್ರೆಶ್ ಇರಲಿಲ್ಲ ಅಂತಂದರೆ ನಾನೇನು ಮಾಡ್ತೀನಿ, ತೆಂಗಿನ ಕೊಬ್ಬರಿ ಆಗಿರುತ್ತಲ್ಲ, ಇಲ್ಲಿ ಬಿಸಿಲಿಗೆ ಜಲ್ದಿ ಕೊಬ್ಬರಿ ಆಗಿಬಿಡುತ್ತೆ. ಎಷ್ಟೇ ನೀವು ತೊಗೊಂಬರ್ರಿ ಫ್ರೆಶ್ ಆಗಿರೋ ತೆಂಗಿನಕಾಯಿ ತಂದರೂ ಜಲ್ದಿ ಎಲ್ಲ ನೀರೆಲ್ಲ ಹಿಂಗೆ ಹೋಗ್ಬಿಟ್ಟು ಕೊಬ್ಬರಿ ಥರ ಆಗ್ತಾಯಿರುತ್ತೆ. ಹಾಗಾಗಿ ಕೊಬ್ಬರಿ ಏನು ಮಾಡ್ತೀನಿ, ಅದನ್ನು ಯಾಕೆ ವೇಸ್ಟ್ ಮಾಡಬೇಕಲ್ಲ, ಈ ರೀತಿಯಾಗಿ ಸಾಂಬಾರು ಮಾಡೋ ಟೈಮಿಗೆ ಆಗುತ್ತೆ ಅಂತೇಳಿ ತುರಿದು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಅದನ್ನು ಸ್ವಲ್ಪ ಈ ರೀತಿಯಾಗಿ ಅಡುಗೆ ಮಾಡೋ ಟೈಮಿಗೆ ಉಪಯೋಗಿಸ್ಕೊಳ್ತೀನಿ ಸ್ನೇಹಿತರೆ. ಇದಿಷ್ಟನ್ನು ನೀರು ಸೇರಿಸ್ಕೊಂಡ್ಬಿಟ್ಟು ನಾವು ರುಬ್ಕೊಳ್ಬೇಕು. ನಂತರದಲ್ಲಿ ಒಗ್ಗರಣೆ ಹಾಕ್ಕೊಳ್ಳುವಂಥದ್ದು ಸ್ನೇಹಿತರೆ. ಮೊಳಕೆ ಕಾಳು ಈ ಬೇಸಿಗೆಯಲ್ಲಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಆದರೆ ಈ ಹುರುಳಿಕಾಳೆಲ್ಲ ಹೀಟ್ ಅಂತಾರೆ, ಆದರೆ ಮೊಳಕೆ ಬಂದಿದ್ದು ತಿಂದರೆ ಒಳ್ಳೇದು, ಏನಾಗೋದಿಲ್ಲ.
ಒಗ್ಗರಣೆಗೆ ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಿಸಿ ಆಗಿದ ನಂತರ ಸ್ವಲ್ಪ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಹಾಗೆಯೇ ಒಂದು ಟೊಮೆಟೊ ಹಾಕ್ಕೊಳ್ತಿದ್ದೀನಿ. ಇದೇನು ಹಾಕ್ಕೊಳ್ಬೇಕು ಅಂತ ಇಲ್ಲ, ನಾನೇ ಸೇರಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಯ್ತಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ನಡೆಯುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ ನಂತರ ಮೊಳಕೆ ಹುರುಳಿಕಾಳು ಸೇರಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ಇದು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕಿನ್ನ ತೆಂಗಿನಕಾಯಿ ಎಲ್ಲ ಹೆಚ್ಚಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಸದ್ಯ ನಾನು ಹಾಕ್ತಾಯಿಲ್ಲ, ಇಷ್ಟು ಮತ್ತು ತರಕಾರಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ. ಈಗ ಇದಕ್ಕೆ ಬದನೆಕಾಯಿ ಒಂದೆರಡು ಆಲೂಗಡ್ಡೆ, ಒಂದು 4-5 ಬದನೆಕಾಯಿ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಬದನೆಕಾಯಿ ಮೊಳಕೆ ಹುರುಳಿಕಾಳು ಸಾಂಬಾರು ಕಾಂಬಿನೇಷನ್ನು ಸಖತ್ ರುಚಿಯಾಗಿರುತ್ತೆ ಸ್ನೇಹಿತರೆ, ತುಂಬಾ ಟೇಸ್ಟಿಯಾಗಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನಂತರ ಮಸಾಲೆ ಹಾಕ್ಕೊಳ್ಳೋಣ, ಹುರಿದಿಟ್ಕೊಂಡಿರುವಂಥ ಖಾರ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಗಟ್ಟಿ ಮಸಾಲೆ ಎಲ್ಲ ಗಟ್ಟಿಯಾಗಿ ರುಬ್ಕೊಂಡಿರೋದ್ರಿಂದ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಏನು ತರಕಾರಿ ಕಾಳು ಇದಕ್ಕೆಲ್ಲನೂ ಚೆನ್ನಾಗಿ ಅದ್ರದ್ದು ಮಸಾಲೆದ ಇದು ಹತ್ಕೊಳ್ಳುತ್ತೆ, ಮತ್ತು ಮಸಾಲೆದ ಹಸಿ ವಾಸನೆ ಎಲ್ಲ ಫ್ರೈ ಮಾಡೋದ್ರಿಂದ ಹೋಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನೋಡಿ ಇದು ಫ್ರೈ ಮಾಡಿಕೊಂಡು ನೀರು ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಒಂದೆರಡು ನಿಮಿಷ ಇರಲಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದೆಲ್ಲ ಕ್ಲೀನಾಗಿ ಇದನ್ನು ಮಾಡಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಮತ್ತು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನೋಡಿ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ನೋಡ್ಕೊಳ್ಳಿ ಬೇಕಂದರೆ ಇದರಲ್ಲಿ ಉಪ್ಪು ಕರೆಕ್ಟ್ ಇದೆಯಾ ಹೇಗೆ ಅನ್ನೋದು ನೋಡಿ ಇದೆ ಫ್ರೆಂಡ್ಸ್. ಇಲ್ಲೊಂದು ನೋಡಿ, ಇದು ಕಾಣ್ತಾ ಇದೆಯಾ? ಇದೆಲ್ಲ ಕ್ಲೀನ್ ಮಾಡಬೇಕಿತ್ತು, ಇನ್ನೂ ಮಾಡಿಲ್ಲ. ನನ್ನ ಮಗನಿಗೆ ಹೇಳ್ತಾ ಇದ್ದೆ ಈ ರೀತಿಯಾಗಿ ಒಂದು ಬೇಕಪ್ಪ ನನಗೆ ಚಿಪ್ಪಲ್ಲಿ ಸೌಟು ಅಂತೇಳಿ, ಅದಕ್ಕೋಸ್ಕರ ಮಾಡಿದ್ದಾನೆ ಸ್ನೇಹಿತರೆ. ಇದೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಹೇಗೆ ಬಂದಿದೆ, ಚೆನ್ನಾಗಿ ಅನ್ನಿಸ್ತಾ? ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದ್ರೆ ನಾವು ಚಿಕನ್ನಲ್ಲಿದ್ದಾಗ ಎಲ್ಲಾದರೂ ದೇವರು ಇದನ್ನು ಮಾಡೋ ಟೈಮಿಗೆ ಅರ್ಜೆಂಟ್ ಅವಾಗ ಮಾಡಿಬಿಡ್ತಾಯಿದ್ರು. ಹಾಗಾಗಿ ಅದು ತುಂಬ ದಿನದಿಂದ ಆಸೆ ಇತ್ತು ನನಗೆ ಇದು ಮಾಡಬೇಕು ಅಂತೇಳಿ. ಇದು ಕಡ್ಡಿ ಹಸಿದಿತ್ತಂದರೆ ಚೆನ್ನಾಗಿ ಬರುತ್ತೆ, ಇದು ಸ್ವಲ್ಪ ಒಣಗಿದೆಯಲ್ಲ, ಬೆಂಡ್ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ಈ ರೀತಿಯಾಗಿ ಬಂದಿದೆ. ಇದನ್ನೆಲ್ಲ ನೈಸ್ ಮಾಡ್ಕೋಬೇಕು ಸ್ನೇಹಿತರೆ, ಇಲ್ಲಾಂದರೆ ಇದ್ರದ್ದೆಲ್ಲ ಹಾಗೇನೆ ಕಲರ್ಸ್ ಎಲ್ಲ ಬಿಟ್ಕೊಳ್ತಾ ಇರುತ್ತೆ.
ಹಾಗೆ ಸಾಂಬಾರು ಮಾಡ್ತಾ ಇದ್ನಲ್ಲ, ತೊಗೊಂಡು ಬಂದು ಇದರಲ್ಲಿ ಇದನ್ನು ಮಾಡಮ್ಮ ಅಂತ ತೋರಿಸ್ತಾ ಇದ್ದೆ ನೋಡಿ ಸ್ನೇಹಿತರೆ. ನೋಡಿ, ಅವನ ಆಸೆನೂ ನಾನು ಯಾಕೆ ಇದನ್ನು ಮಾಡಬೇಕು, ತೆಂಗಿನಕಾಯಿನೇ ಎಲ್ಲ ತಿಂತೀವಿ ಅಂದಾಗ ಅದ್ರದ್ದು ಏನೇನು ಬಿಟ್ಕೊಂಡ್ರೆ ಏನೂ ಆಗಲ್ಲ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ನನ್ನ ಮಗನಿಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಮಾಡಿಕೊಟ್ಟಿದ್ದಾನಲ್ಲ ಅದಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ನಂತರ ಲಿಡ್ ಕ್ಲೋಸ್ ಮಾಡಿಬಿಡೋಣ ಸ್ನೇಹಿತರೆ, 2 ವಿಸಿಲ್ ಮಾಡಿಸ್ಕೊಳ್ಳೋಣ.
ಸಾಂಬಾರು ರೆಡಿ ಆಯಿತು ಸ್ನೇಹಿತರೆ. ಅದ್ರ ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆ ಊಟ ಮಾಡ್ತಾಯಿದ್ರೆ ನಿಜವಾಗ್ಲೂ ಅಮೃತನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮಗಂತೂ ತುಂಬಾ ಒಂದೊಂದು ಬಿಸಿ ರಾಗಿ ಮುದ್ದೆ ಸ್ನೇಹಿತರೆ, ಬಿಸಿದಾಗೆ ಉಣ್ಕಟ್ಟೆ ಹಾಗೆ ಇಡ್ತಾ ಇದ್ದೆ ಅಲ್ಲೇ ಕೂತ್ಕೊಂಡು. ಮಗನಿಗೆ ಹಾಕ್ಕೊಟ್ಟೆ ಫಸ್ಟು, ಊಟ ಮಾಡಿಬಿಡಪ್ಪ ಅಂತೇಳಿ. ಅವನಿಗೆ ಮುದ್ದೆ ಸಾಂಬಾರು ಇದ್ಬಿಟ್ರೆ ಸಂಡೇ ದಿನವೂ ಅಷ್ಟೇ, ಅಮ್ಮ ಬೇಕಾದ್ರೆ ಕಾಲೇಜಿಗೆ ಒಂದೊಂದು ಸಲ ಕೇಳ್ತಿರ್ತಾನೆ, ಮುದ್ದೆ ಮಾಡಿಕೊಡಮ್ಮ ಒಂದೊಂದು ಸಲ ಅಂತೇಳಿ. ಬೇಡಪ್ಪ ಮುದ್ದೆ ಎಲ್ಲ ಅಂತಂದರೆ, ಇಲ್ಲಮ್ಮ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ ಮಾಡಿಕೊಡಮ್ಮ ಒಂದು ಸಲ ಅಂತ ಹೇಳ್ತಿರ್ತಾನೆ. ಆಯ್ತಪ್ಪ ಮಾಡಿಕೊಡ್ತೀನಿ ಅಂತ ಹೇಳ್ತಿರ್ತೀನಿ. ಹಾಗೆ ಅವನಿಗೆ, ನನಗೂ ಅಷ್ಟೇ ಅವನಿಗೂ ಅಷ್ಟೇ, ಮುದ್ದೆ ಸಾಂಬಾರು ಅಂತಂದರೆ ನನಗೆ ಅದ್ರ ಮುಂದೆ ಅಂದರೆ ಎಲ್ಲ ಊಟಗಳೂ ಇಷ್ಟ. ಆದರೆ ನಮಗೆ ಮೇಯ್ನು ಅಂತಂದರೆ ಮುದ್ದೆ ಸಾಂಬಾರು ಇತ್ತಂದರೆ ತುಂಬಾ ಇಷ್ಟ ಸ್ನೇಹಿತರೆ. ನೈಟ್ ಏನು ಮಾಡಿದ್ದೆ, ಶನಿವಾರ ನೈಟು ಹೆಸ್ರುಬೇಳೆ ಪಾಯಸ ಮಾಡಿದ್ದೆ. ಅದರ ರೆಸಿಪಿಯನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಹಾಗಾಗಿ ಅದು ಸ್ವಲ್ಪ ಪಾಯಸ ಇತ್ತಲ್ಲ, ಅದನ್ನು ಹಾಗೇ ಸ್ವಲ್ಪ ಅದ್ರ ಜೊತೆಗೆ ಊಟ ಮಾಡಿದ್ವಿ. ಹಾಗೆಯೇ ನೋಡಿ ಇದೆಲ್ಲ ನೈಸ್ ಮಾಡಿದ್ದಾನೆ. ನಾನು ಸಾಂಬಾರು ಆಗೋಷ್ಟರಲ್ಲಿ ಎಲ್ಲ ನೈಸ್ ಮಾಡಿ ಇದು ಮಾಡಿ ಇದನ್ನ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಇದು ನನ್ನ ಚಿಕನ್ನಿಂದ ತುಂಬ ನನಗಿಷ್ಟ, ನಮ್ಮೂರಲ್ಲೆಲ್ಲ ಮಾಡ್ತಿದ್ರು, ಹಾಗಾಗಿ ನನಗೆ ಅದು ತುಂಬ ಇಷ್ಟ. ಇವಾಗಲೂ ನಾನು ಮಾಡಬೇಕು ಅನ್ನೋದು ಅವನಿಗೆ ಹೇಳ್ಕೊಟ್ಟೆ, ಮಾಡ್ದೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಚಟ್ನಿ ಪುಡಿ ಮಾಡೋಣ ಅಂತೇಳಿ ಹುರ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಅಗಸೆ ಬೀಜ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಚಟ್ನಿ ಪುಡಿ ಎಲ್ಲ ಮೊನ್ನೆ ಶೇಂಗಾ ಬೀಜದ್ದೆಲ್ಲ ಮಾಡಿದ್ನಲ್ಲ, ಅದೆಲ್ಲ ಸ್ವಲ್ಪ ಇದು ಎಷ್ಟು ದಿನ ಹಾಕ್ಕೊಂಡು ತಿನ್ನತ್ತಾಗ ಎಲ್ಲಿರುತ್ತೆ ಹೇಳಿ ಸ್ನೇಹಿತರೆ. ಹಾಗಾಗಿ ಇದನ್ನು ಮಾಡೋಣ ಅಂತೇಳಿ ಸ್ವಲ್ಪ ಅಗಸೆ ಬೀಜದ್ದು ಹಾಗೆ ಕೊಬ್ಬರಿ ಪುಡಿ ಚಟ್ನಿ ಎರಡನ್ನು ಮಾಡಿದ್ದೀನಿ ಸ್ನೇಹಿತರೆ. ಇದನ್ನು ಎಷ್ಟು ದಿನ ಹೋಗುತ್ತೋ ನೋಡಬೇಕು, ಯಾಕಂದರೆ ಮಕ್ಕಳು ಈಗ ಮನೆಯಲ್ಲೇ ಇರುತ್ತಾರೆ, ಸ್ವಲ್ಪ ಎಕ್ಸಾಮ್ ಎಲ್ಲ ಇದು ಇರೋದ್ರಿಂದ ಸ್ವಲ್ಪ ಬೇಗ ಬರ್ತಾರೆ, ಹಾಗೆಯೇ ಊಟ ಮಾಡ್ತಾ ಇರ್ತಾರೆ. ಸ್ವಲ್ಪ ಇದು ಚಟ್ನಿ ಪುಡಿ ಎಲ್ಲ ಇತ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಂತರದಲ್ಲಿ ಇದಕ್ಕೆ ನಾನು ಒಂದು ಸಲ ಮುಂಚೆ ಸ್ನೇಹಿತರೆ, ನಾನು ಇನ್ನೂ ಯೂಟ್ಯೂಬ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯೂಟ್ಯೂಬೂ ನೋಡ್ತಾ ಇರಲಿಲ್ಲ. ಆವಾಗ ಇನ್ನೂ ಎಲ್ಲ ಪೇಪರ್ಗಳಲ್ಲೆಲ್ಲ ಕೊಡ್ತಾಯಿದ್ರು ನೋಡಿ, ವಾರಕ್ಕೊಂದೊಂದು ಸಲ ಕೊಡ್ತಾಯಿದ್ರು. ಆವಾಗ ಪೇಪರ್ಸ್ ಹೆಚ್ಚಿಗೆ ಓದ್ತಿದ್ನಲ್ವ, ಹಾಗಾಗಿ ಅದರಲ್ಲಿ ಕೊಟ್ಟಿದ್ದರು ಶೇಂಗಾ ಬೀಜ ಹಾಕಿ ಮಾಡೋದ್ರಿಂದ ಅಗಸೆ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಒಂದು ಸಲ ಅದೇ ಇದರಲ್ಲೇ ಹಾಕ್ಕೊಂಡು ನೋಡಿ ಮಾಡಿದ್ದೆ ಸ್ನೇಹಿತರೆ, ತುಂಬಾ ಸೂಪರಾಗಿ ಬಂದಿತ್ತು. ಹಾಗಾಗಿ ಒಂದು ಸಲ ಮಾಡೋಣ, ಈಗ ಯಾಕೆ ಇವಾಗ ಒಂದು ಸಲ ಯಾಕೆ ಮಾಡಬಾರ್ದು ಅಂತೇಳಿ ಮಾಡಿದೆ. ಹಾಗೆ ನಂತರದಲ್ಲಿ ಕಡಲೆಕಾಯಿ ಹೆಂಚಿಟ್ಟಿದ್ನಲ್ವ, ಹಾಗೆಯೇ ಕಡಲೆಕಾಯಿ ಸ್ವಲ್ಪ ಹುರ್ದು ಕೊಟ್ಟರೆ ಮಕ್ಕಳು ಇಟ್ಕೊಂಡು ತಿಂತಾರೆ ಅಂತೇಳಿ ಕಡಲೆಕಾಯಿನೂ ಹುರ್ಕೊಟ್ಟೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ನೋಡಿ ಶೇಂಗಾ ಬೀಜ ಹಾಗೆ ಅಗಸೆ ಬೀಜ ಬೆಳ್ಳುಳ್ಳಿ, ಉಪ್ಪು, ಖಾರ, ಸ್ವಲ್ಪ ಬೆಲ್ಲ ಎಲ್ಲದನ್ನು, ಕರಿಬೇವು ಮೇನ್. ನೀವು ಎಷ್ಟು ಕರಿಬೇವು ಹಾಕ್ಕೊಳ್ತೀರೋ ಅಷ್ಟು ತುಂಬಾ ಒಳ್ಳೇದು. ಬೇಕಂದರೆ ಇತ್ತು ಅಂದರೆ ಒಂದು ಇಡೀ ಹಾಕ್ಕೊಳ್ಳಿ, ಏನಾಗೋದಿಲ್ಲ. ತುಂಬಾ ಎಲ್ಲ ಮಕ್ಕಳು ಯಾಕಂದರೆ ಹಾಗೆ ಕೊಟ್ಬಿಟ್ರೆ ಎಲ್ಲ ಆರ್ಸಾಕಿ ತೆಗೆದು ತಿಂತಾ ಇರ್ತಾರೆ. ಹಾಗಾಗಿ ಈ ರೀತಿ ಪುಡಿಯೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಡೋದ್ರಿಂದ ತುಂಬಾ ಒಳ್ಳೆಯದು, ತಿಂತಾರೆ. ಹಾಗಾಗಿ ಇಷ್ಟನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಹುಣಸೆಹಣ್ಣನ್ನು ಸೇರಿಸ್ಕೊಳ್ಳಿ ಸ್ವಲ್ಪ. ನಾನಿಲ್ಲಿ ಹಾಕ್ಕೊಂಡಿಲ್ಲ ಹುಣಸೆಹಣ್ಣನ್ನು. ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ್ವಿ ಅಂತಂದರೆ ಚಟ್ನಿ ಪುಡಿ ರೆಡಿಯಾಗುತ್ತೆ ಸ್ನೇಹಿತರೆ. ಇದ್ರದ್ದು ಕಾಂಬಿನೇಷನ್ ಏನಪ್ಪ ಅಂತಂದರೆ ಮೊಸರು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಅಗಸೆ ಪುಡಿಗೂ ಅಷ್ಟೇ, ಶೇಂಗಾ ಹಿಂಡಿಗೂ ಅಷ್ಟೇ ಮೊಸರು ಸೇರಿಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ಬಿಸಿ ಅನ್ನಕ್ಕೂ ಏನಂದರೆ ಮೊಸರು ಬಿಸಿ ಅನ್ನಕ್ಕೆ ಯಾವತ್ತೂ ಮೊಸರು ಹಾಕ್ಕೊಳ್ಬಾರ್ದು, ತಣ್ಣಗಿರೋದಕ್ಕೆ ಹಾಕ್ಕೊಳ್ಬೇಕು. ಹಾಗೆಯೇ ಏನಾದರೂ ಚಟ್ನಿ ಪುಡಿ ಬಿಸಿದು ಇತ್ತು ಅಂದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಚಟ್ನಿ ಪುಡಿ ಹಾಕ್ಕೊಂಡು ಅದ್ರ ಜೊತೆಗೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬೇಗ ಅರ್ಜೆಂಟಿಗೆ ಏನಾದರೂ ಸಾಂಬಾರಿಲ್ಲ, ಮಾಡಿರಲಿಲ್ಲ, ಇಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಈ ರೀತಿಯಾಗಿತ್ತು ಅಂತ ಅನ್ಸಿದ್ರೆ ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ಚಪಾತಿ ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಶೇಂಗಾ ಬೀಜದ್ದು ಅಂತಂದರೆ ಸ್ವಲ್ಪ ಪುಡಿಗಳೆಲ್ಲ ಈ ರೊಟ್ಟಿ ಚಪಾತಿ ಈ ರೀತಿದಾಗ ಚೆನ್ನಾಗಿರುತ್ತೆ. ಮುದ್ದೆಗೆಲ್ಲ ಅಂತಂದರೆ ಶೇಂಗಾ ಹಿಂಡಿ ಇತ್ತಂದ್ರೆ ಅದು ಸ್ವಲ್ಪ ನೀರು ಹಾಕಿ, ಇಲ್ಲಾಂದ್ರೆ ಮೊಸ್ರು ಹಾಕಿ ಅದನ್ನು ಕಲಸ್ಕೊಂಡು ಊಟ ಮಾಡ್ಬೋದು. ಇವು ಅಂತಂದರೆ ಮುದ್ದೆಗೆ ಸರಿ ಬರೋದಿಲ್ಲ, ಏನಿದ್ರು ಚಪಾತಿ ರೊಟ್ಟಿಗೆ ಅಷ್ಟೇ. ಹಾಗೆಯೇ ಅದು ಸ್ವಲ್ಪ ಮಾಡಿದಾದ್ಮೇಲೆ ಇದು ಅಗಸೆ ಬೀಜದ್ದು ಅಂತಂದರೆ ಸ್ವಲ್ಪ ನಾವು ತಾಯಿ ಮಗ ಇಬ್ಬರೇ ನಮಗೆ ಹೆಚ್ಚಿಗೆ ಇದು. ನಂತರದಲ್ಲಿ ಅವ್ರ ಅಪ್ಪ ಮಗುಗೆ ಇಬ್ಬರಿಗೂ ಅಂತಂದರೆ ಸ್ವಲ್ಪ ಕೊಬ್ಬರಿದು ಇದು ಶೇಂಗಾ ಬೀಜದ್ದು ಈ ಥರ ಇಷ್ಟ. ಹಾಗಾಗಿ ಅವರಿಗೂ ಸ್ವಲ್ಪ ಅದನ್ನು ಮಾಡಿಕೊಟ್ಟೆ. ಇವ್ನು ಚಿಕ್ಕವನು ಅಂತಂದರೆ ಸ್ವಲ್ಪ ಅಗಸೆ ಪುಡಿದು ಸ್ವಲ್ಪ ಇಷ್ಟ ಬಂದರೆ ತಿಂತಾನೆ, ಇಲ್ಲ ಅಂದರೆ ಇಲ್ಲ ಆ ರೀತಿ. ಹಾಗಾಗಿ ಯಾಕೆ ಇದನ್ನು ಮಾಡಬೇಕಲ್ಲ, ಅದನ್ನು ಮಾಡೋಣ. ಕೊಬ್ಬರಿನೂ ಇತ್ತು, ಸುಮ್ಮನೆ ಎಲ್ಲ ಇಟ್ಟು ಇಟ್ಟು ಹಾಗೇ ಇದಾಗ್ತಾಯಿರುತ್ತೆ. ಹಾಗಾಗಿ ಅದನ್ನು ಮಾಡಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೂ ಅಷ್ಟೇ ಸೇಮ್, ಏನು ಬೇರೆ ಏನಿಲ್ಲ. ಇದಕ್ಕೂ ನಾನು ಸ್ವಲ್ಪ ಕರಿಬೇವೆಲ್ಲ ಸ್ವಲ್ಪನೇ ಇದೆ ಅಂತ ಅದಕ್ಕೆ ಹಾಕ್ಕೊಂಡ್ಬಿಟ್ಟೆ. ಹಾಗಾಗಿ ಇದಕ್ಕೆ ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಜೀರಿಗೆನೂ ಹಾಕ್ಕೊಂಡಿದ್ದೀನಿ, ಅದನ್ನು ತುಂಬಾ ಒಳ್ಳೇದಲ್ವ. ಹಾಗಾಗಿ ಮತ್ತು ಕಡಲೆ ಸೇರಿಸ್ಕೊಳ್ಬೇಕು. ಕಡಲೆ ಹಾಕ್ಕೊಳ್ಳೋದ್ರಿಂದ ಕೊಬ್ಬರಿ ಪುಡಿಗೆ ಅದೇನೋ ಒಂಥರ ರುಚಿನೇ ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ನೀವು ಒಂದು ಸಲ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ಅಷ್ಟೇ ಬಿಸಿ ಅನ್ನೋ ಜೊತೆಗೆ ಚಪಾತಿಗೆಲ್ಲ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಹಾಕ್ಕೊಂಡು ನಿಮಗೆಲ್ಲ ರೋಲ್ ಮಾಡ್ಕೊ ಮಕ್ಳಿಗೆ ಕೊಟ್ವಿ, ಇಲ್ಲ ನಾವೇ ತಿಂತಾಯಿದ್ರು ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವೊಂದು ಸಲ ಮಾಡಿ. ಕೊಬ್ಬರಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ. ಹೇಗೆ ಬಂದಿತ್ತು ಅಂತ ತಿಳಿಸಿ ಸ್ನೇಹಿತರೆ. ಅಂದರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಸ್ವಲ್ಪ ಖಾರ ಉಪ್ಪು ಎಲ್ಲ ಎಷ್ಟೆಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇವಾಗ ಬೇಸಿಗೆ ಕಾಲ ಬಂದಿರೋದ್ರಿಂದನೂ, ಬೇಸಿಗೆ ಇರೋದ್ರಿಂದ ಉಪ್ಪು ಎಲ್ಲ ಸ್ವಲ್ಪ ತಿನ್ನೋದು ಕಡಿಮೆ ಮಾಡಬೇಕು. ಅದು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಉಪ್ಪು ಹೆಚ್ಚಿಗೆ ಏನಂತಂದ್ರೆ ನೀರು ಹೆಚ್ಚಿಗೆ ಬಾಯಾರಿಕೆ ಆಗ್ತಾಯಿರುತ್ತೆ. ಹಾಗಾಗಿ ಉಪ್ಪಿನ ಅಂಶದ್ದು ಸ್ವಲ್ಪ ಕಡಿಮೆ ಮಾಡೋದು ಒಳ್ಳೆಯದು ಸ್ನೇಹಿತರೆ. ಈ ರೀತಿಯಾಗಿ ಒಂದು 2-3 ಸಲ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ ನನಗೆ.
ಹಾಗೆ ಸಂಜೆ ಕಡೆ ಸ್ನೇಹಿತರೆ ಇದು ಎಲ್ಲ ಇದನ್ನು ಮಾಡ್ತಾಯಿದ್ನಲ್ಲ, ಅಷ್ಟರಲ್ಲಿ ಅಮ್ಮ ನನಗೆ ಏನಾದರೂ ಚಕ್ಲಿ ಮಾಡಿಕೊಡು, ಇದನ್ನು ಮಾಡಿಕೊಡು, ಅದನ್ನು ಮಾಡಿಕೊಡು ಅಂತ ಹೀಗೆ ಹೇಳ್ತಾ ಇದ್ದ. ಹಾಗಾಗಿ ಆಲೂಗಡ್ಡೆ ಬಜ್ಜಿ ಮಾಡ್ಕೊಡ್ತೀನಿ ತಡಿಯಪ್ಪ ಅಂತ ಹೇಳಿದೆ. ಹಾಂ ಸರಿ ಅಮ್ಮ ಆಯಿತು, ನೀನು ಇದನ್ನೆಲ್ಲ ಇದು ಮಾಡೋ ಅಷ್ಟರಲ್ಲಿ ನಾನು ಆಲೂಗಡ್ಡೆ ಕಟ್ ಮಾಡಿಡ್ಲಾ, ಹಿಟ್ಟು ಕಲಸಿಡ್ಲಾ, ಇದನ್ನು ಮಾಡ್ಲಾ ಅಂತ ಹೇಳ್ತಾ ಇದ್ದ. ಹಾಂ ಆಯ್ತಪ್ಪ ಕಟ್ ಮಾಡಿಡು ಅಂತ ಹೇಳಿದ್ದಕ್ಕೆ ಅವನೇ ಎಲ್ಲ ಚಾಕು ತೊಗೊಂಡು ಎಲ್ಲ ಇದು ಕಟ್ ಮಾಡಿಟ್ಟಿದ್ದಾನೆ. ಎಲ್ಲ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಕಟ್ ಮಾಡೋದಕ್ಕೆ ಅಂದರೆ ತೆಳ್ಳು ಕಟ್ ಮಾಡೋದಕ್ಕೆ ಬರೋದಿಲ್ವಲ್ಲ, ಹಾಗಾಗಿ ಅದ್ರ ಜೊತೆಗೆ ಇನ್ನು ನಾನು ಇನ್ನೊಂದು ಸ್ವಲ್ಪ ಒಂದೆರಡು ಆಲೂಗಡ್ಡೆ ತಗೊಂಡು ಇದು ಯಾವಾಗಲೂ ರೌಂಡ್ ಕಟ್ ಮಾಡಿಬಿಟ್ಟು ಹಾಕಿರ್ತೀನಲ್ವ, ತಡಿ ಈ ಸಲ ಈ ರೀತಿ ಹಾಕ್ಕೊಡ್ತೀನಿ ಅಂತಂದಿದ್ದಕ್ಕೆ ಹಾಕ್ಕೊಟ್ಟೆ ಸ್ನೇಹಿತರೆ. ತುಂಬಾ ಇಷ್ಟಪಟ್ಟು ಅವನಿಗೆ ತುಂಬಾ ಚೆನ್ನಾಗಿತ್ತಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಹೇಳ್ತಿದ್ದಾನೆ, ಅಮ್ಮ ಅವತ್ತೊಂದಿನ ಫ್ರೈ ಮಾಡಿದ್ದಲ್ಲ, ಮತ್ತೆ ಇನ್ನೊಂದು ಸಲ ಅದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿ ಫ್ರೈ ಮಾಡ್ತಾರೆ ನೋಡಮ್ಮ, ಆ ರೀತಿ ಮಾಡಿಕೊಡಮ್ಮ, ತುಂಬ ಚೆನ್ನಾಗಿರುತ್ತೆ, ಮತ್ತು ಅದನ್ನೇ ಎಣ್ಣೆಗೆ ಹಾಕಿ ಕರೆದು ಕೊಡಮ್ಮ, ಈ ರೀತಿಯಾಗೆಲ್ಲ ಕೇಳ್ತಾ ಇರ್ತಾನೆ ಸ್ನೇಹಿತರೆ. ಅವ್ನ್ದು ಒಂದೊಂದಲ್ಲ ಅವನ ರೆಸಿಪಿಗಳೇ ಹೇಳ್ತಾ ಇರ್ತಾನೆ, ಎಷ್ಟು ಹೇಳ್ತಾ ಇರ್ತಾನೆ ಅಂದರೆ ಮತ್ತು ಸ್ಕೂಲಿಗೆ ಏನಾದರೂ ಕೊಟ್ಟು ಕಳ್ಸಿದ್ದು ಅವಾಗ ಹೇಳ್ತಾ ಇರ್ತಾನೆ, ನಮ್ಮ ಮಿಸ್ಸು ಇವತ್ತು ಕೇಳಿದ್ರು ಈ ರೆಸಿಪಿದು ಹೇಳಮ್ಮ ಡೀಟೇಲ್. ಇಲ್ಲಿ ಸ್ಕೂಲಲ್ಲೆಲ್ಲ ಸ್ವಲ್ಪ ಏನಪ್ಪ ಅಂದರೆ ರೊಟ್ಟಿ ಚಪಾತಿ ಪಲ್ಯನೇ ಹೆಚ್ಚಿಗೆ ಅಲ್ವ ತಗೊಂಡೋಗೋದು, ಹಾಗಾಗಿ ಅವರೆಲ್ಲ ತೊಗೊಂಡೋಗಿರ್ತಾರೆ. ನಾ ಏನಾದರೂ ಸ್ವಲ್ಪ ಈ ರೀತಿಯಾಗಿ ಇದು ಮಾಡಿಕೊಟ್ಟಿದ್ದೆ ಅಂದರೆ ಇವಾಗೆಲ್ಲ LKGಯಿಂದನೂ ಹಿಡಿದು ಬೇಬಿ ಸಿಟ್ಟಿಂಗ್ ಹೋಗೋ ಟೈಮಾಗಿಂದನೂ ಇಬ್ರದ್ದು ಅಷ್ಟೇ ಸ್ನೇಹಿತರೆ ಕೇಳ್ತಾಯಿದ್ರು, ನೀವು ಹೆಂಗೆ ಮಾಡ್ತೀರಿ ಇದೆಲ್ಲ ಅಂತೇಳೆಲ್ಲ ಕೇಳೋರು ಮಿಸ್ಗಳು. ಇವತ್ತಿಗೂ ಅದು ನನಗೆ ತುಂಬಾ ನೆನಪು ಬರುತ್ತೆ. ಹಾಗಾಗಿ ಮೊನ್ನೆ ಒಂದು ಸಲ ಬನಾನೆ ಪೂರಿ ಮಾಡ್ಕೊಳ್ಸಿದ್ದೆ. ಆವಾಗ ಹೇಳ್ತಾ ಇದ್ದಾನೆ, ನಮ್ಮ ಮಿಸ್ಸಿಗೆ ಇದು ರೆಸಿಪಿ ಡೀಟೇಲ್ಸ್ ಬೇಕಂತಮ್ಮ ಹೇಳು, ನಾನು ಬರ್ಕೊಳ್ತೀನಿ ಅಂತೇಳಿ ಒಂದು ಸಲ ಬರ್ಕೊಂಡು ಹೋಗ್ತಿದ್ದ. ಹಾಗಾಗಿ ತುಂಬಾ ಖುಷಿ ಆಗ್ತಾಯಿರುತ್ತೆ ಸ್ನೇಹಿತರೆ, ನಾವು ಮಾಡೋದನ್ನು ಇನ್ನೊಬ್ಬರು ಎಷ್ಟು ಅವರು ಕ್ಲೀನಾಗಿ ಅಂತಂದರೆ ಡೀಟೇಲಾಗಿ ಅಬ್ಸರ್ವ್ ಮಾಡಿರ್ತಾರೆ, ಇವ್ರು ಮಕ್ಳುಗಳು ಏನು ತಂದಿರ್ತಾರೆ ಅನ್ನೋದು, ಅದು ಒಂದು ತುಂಬಾ ಖುಷಿ ಆಗ್ತಾಯಿರುತ್ತೆ. ಮತ್ತು ಇನ್ನೊಂದು ಕೇಳೋದ್ರಿಂದ ನಮ್ಗೆ ಯಾವ ರೀತಿ ಅಂದಾಗ ಅದನ್ನು ಇನ್ನೂ ನಮಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ.